ಫ್ರೆಂಡ್ಸ್, ಇವತ್ತು ನಾವು ಮಣ್ಣಿನಿಂದ ಅಂಗಳಕ್ಕೆ ಕಟ್ಟೆಯನ್ನು ಕಟ್ಟೋದನ್ನು ವಿಡಿಯೋನ ನೋಡೋಣ. ಮೊದಲು ಮಣ್ಣನ್ನು ತಂದು ಅಂಗಳದಲ್ಲಿ ಹಾಕ್ಕೊಳ್ತಾ ಇದ್ದಾರೆ ಒಂದು ಕಡೆ. ನಮಗೆ ಮಣ್ಣು ಎಷ್ಟು ಬೇಕು ಅಷ್ಟನ್ನು ಹಾಕೊಂಡಾದ್ಮೇಲೆ ಮಿಡ್ಲಲ್ಲಿ ನೀರನ್ನು ಹಾಕಲಿಕ್ಕೆ ಹೊಂಡವನ್ನು ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಪೂರ್ತಿಯಾಗಿ ಮಣ್ಣನ್ನು ಕಲಿಸ್ಬೇಕಾಗುತ್ತೆ, ನೀರು ಮತ್ತು ಮಣ್ಣನ್ನು ಪೂರ್ತಿಯಾಗಿ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೀರನ್ನು ಹಾಕೊಳ್ತಾ ಇದ್ದಾರೆ. ಬೇಕಾಗಿರುವಷ್ಟು ಮಣ್ಣನ್ನು ಹಾಕ್ಕೊಂಡಾಗಿದೆ. ಈಗ ಮಣ್ಣು ಮತ್ತು ನೀರನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮಣ್ಣು ಮತ್ತು ನೀರನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಈಗ ನೀವು ಕಟ್ಟೆ ಕಟ್ಟೋದು ಸ್ವಲ್ಪ ದೂರ ಇದೆ ಅಂತಂದರೆ ಬುಟ್ಟಿಯಲ್ಲಿ ಹಾಕ್ಕೊಂಡು ಕಟ್ಟೆಯನ್ನು ಕಟ್ಟುವಲ್ಲಿ ತಗೊಳ್ಬೋದು. ನೀವೇನಾದರೂ ಹತ್ರನೇ ಮಣ್ಣು ಕಲಸಿರುವಂಥ ಪ್ಲೇಸಲ್ಲಿ ಹತ್ರನೇ ನೀವು ಕಟ್ಟೆ ಕಟ್ಟಬೇಕು ಅಂತಂದರೆ ಕೈಯಲ್ಲಿ ಆ ಕಡೆಯಿಂದ ಈ ಕಡೆ ತೆಗೆದು ಕಟ್ಟೆ ಕಟ್ಟುವಂಥ ಜಾಗದಲ್ಲಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಕಟ್ಟೆಯನ್ನು ಕಟ್ತಾ ಇದ್ದಾರಲ್ವ, ಈಗ ನೋಡ್ತಾ ಇದ್ದೀರಿ. ಕಟ್ಟೆಯನ್ನು ಕಟ್ಟಲಿಕ್ಕೆ ಪೂರ್ತಿಯಾಗಿ ಕಲಸಿರುವಂಥ ಮಣ್ಣನ್ನು ಹಾಕಿ ಆದಮೇಲೆ ಈಗ ನೋಡ್ತಾ ಇರಲ್ವ, ಈ ರೀತಿ ಆದಮೇಲೆ ನಂತರ ಲಾಸ್ಟಲ್ಲಿ ಈ ರೀತಿ ಹಿಡಿಯಿಂದ ಈ ಥರ ಬಡಿಬೇಕಾಗುತ್ತೆ. ನಂತರ ಹಿಡಿಯಿಂದ ಬಡಿಬೇಕಾಗುತ್ತೆ. ಹಿಡಿಯಿಂದ ಬಡಿದ್ರೆ ಈಗ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಕಾಣುತ್ತೆ. ಅದರಿಂದ ಹಿಡಿಯಿಂದ ಬಡಿತಾರೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಈ ಒಂದು ಚಾನಲ್ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಮುಂದಿನ ವೀಡಿಯೋ ಜೊತೆ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ರೆ ಎಲ್ಲರೂ ಕೂಡ thank for watching. Bye bye.